ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕಂತಂದು ಸ್ವಲ್ಪ ಸೀರೆಗಳದ್ದು ಶಾಪಿಂಗ್ ಮಾಡಿದ್ದೀನಿ ನೋಡಿರಿ. ಯಾವ ಥರ ಇದಾವು, ಯಾವ ರೇಟಿನ ನಾನು ಸೀರೆ ತಗೊಂಡು ಬಂದೆ, ಮತ್ತು ನಾನು ಕೇವಲ ಅಲ್ಲಿ ತಗೊಳಕ್ಕೆ ಹೋಗಿದ್ದು ಒಂದೇ ಸೀರೆನ, ಆದರೆ ಅಲ್ಲಿ ನಾನು 4 ಸೀರೆ ತಗೊಂಡು ಬಂದೆ. ಯಾಕೆ ತೊಗೊಂಡು ಬಂದೆ, ಏನು ಮತ್ತು ಎಷ್ಟೆಷ್ಟು ರೇಟಿನ ಇದಾವು ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಮತ್ತು ನಿಮಗೆ ಸೀರೆಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಇವಾಗ ಸೀರೆ ಯಾವ ಥರ ಇದಾವಂತ ಒಂದೊಂದೇ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಫಸ್ಟು ನಾನಿಲ್ಲಿ ತೋರಿಸ್ತಾ ಇರೋದು ಕಾಟನ್, ಇದು ಜೂಟ್ ಮೆಟೀರಿಯಲ್ ಅಂತಾರಲ್ಲ ಆ ಥರದ ಸೀರೆ ಇದು. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು 4 ಸೀರೆ ಒಳಗಡೆ ನಮ್ಮ ಅತ್ತೆಯರಿಗೆ 2 ತೊಗೊಂಡೆ, ನಾನು 2 ತೊಗೊಂಡೆ. ಯಾಕಂದರೆ ನಾನು ಹೋಲ್ಸೇಲ್ ಶಾಪಿಗೆ ಹೋಗಿದ್ದೆ ರೀ. ಹೋಲ್ಸೇಲ್ ಶಾಪ್ ಒಳಗಡೆ ಸೀರೆಗಳು ತುಂಬ ಚೆನ್ನಾಗಿದ್ವು. ಹಾಗಾಗಿ ನಾನು ಹೆಚ್ಚಾಗಿ ಸೀರೆಗಳನ್ನ ತಗೊಳ್ಳಲ್ಲ, ವರಮಹಾಲಕ್ಷ್ಮಿಗೆ ತೊಗೊತೀನಿ, ಮತ್ತು ಬಿಟ್ಟರೆ ವರ್ಷದಲ್ಲಿ ಒಂದು 2 ಸಲ 3 ಸಲ ತೊಗೊತೀನಿ ಅಷ್ಟೇ. ಯಾಕಂದರೆ ನಾನು ಡೈಲಿ ಯೂಸ್ ಆಗಲ್ಲ ನನಗೆ ಸೀರೆ ಅಷ್ಟು. ಹಾಗಾಗಿ ನಾನು ಅಷ್ಟಾಗಿ ಸೀರೆಗಳನ್ನ ತಗೊಳ್ಳಲ್ಲ. ತುಂಬ ಇಷ್ಟ ಆದವಪ್ಪ ಅಂದಾಗ ಮಾತ್ರ ತಗೊಂಡಿರ್ತೀನಿ. ವರಮಹಾಲಕ್ಷ್ಮಿಗೆ ದೀಪಾವಳಿಗಂತೂ ಕಂಪಲ್ಸರಿ ಚೆನ್ನಾಗಿರೋದು ತಗೊಂಡೇ ತಗೊತೀನಿ. ಹಾಗಾಗಿ ಹೋಲ್ಸೇಲ್ ಶಾಪಿಗೆ ಹೋದಾಗ ಸೀರೆ ಇಷ್ಟ ಆಗಿದ್ದಕ್ಕೆ ನಮ್ಮ ಮನೆಯವರು ನಮ್ಮ ಅತ್ತೆಯವರಿಗೂ 2 ತಗೋ, ಚೆನ್ನಾಗಿದ್ದಾವೆ ಸೀರೆ ಅಂತ ಹೇಳಿದರು. ತೊಗೊಂಡು ಬಂದೆ ನೋಡಿರಿ. ಇದು ನಮ್ಮ ಅತ್ತೆಯವ್ರದ್ದು. ಇದು ಜೂಟ್ ಮೆಟೀರಿಯಲ್ಲು, ಕಲರೂ ನನಗೆ ತುಂಬ ಇಷ್ಟ ಆಯಿತು. ಇದು ಕಾಟನ್ ಟೈಪು. ಇದು ಪ್ರೈಸ್ ಬಂದುಬಿಟ್ಟು 750. ಇದು ಸೀರೆ ಫುಲ್ ಈ ಥರ ಬರ್ತೈತಿ. ಸೆರಗು, ಇದು ಸೆರಗು ಕೂಡ ಚೆನ್ನಾಗಿ ಬಂದತ್ರಿ. ರನ್ನಿಂಗ್ ಬ್ಲೌಸು ಕೊಟ್ಟಿದ್ದಾರೆ. ಮತ್ತು ಸೀರೆ ಅಂತೂ ಫುಲ್ ಲೈಟ್ ವೆಯ್ಟ್ ಐತಿ. ಏಜ್ ಆದವ್ರಿಗೆ ಈ ಥರದ್ದೆಲ್ಲ ಉಟ್ಕೊಳಕ್ಕಿದು ತುಂಬ ಚೆನ್ನಾಗಿರ್ತೈತಿ. ಡೈಲಿ ವೇರೂನು ಮಾಡ್ಬೋದು. ನೆಕ್ಸ್ಟ್ ಇದು ಒಂದು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು. ಇದು ನಮ್ಮ ಅತ್ತೆಯವ್ರದ್ದೇ ನೋಡ್ರಿ. ಇದು ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ತೊಗೊಂಡ್ವಿ. ಇದು ಬಂದ್ಬಿಟ್ಟು 900 ಇದು ಸ್ಯಾರಿ. ಇದು ಪಲ್ಲು 900 ಇದು ಆರಾಮ್ಸೆ ಕೊಡ್ಬೋದು ಇದಕ್ಕೆ ನೋಡ್ರಿ. ಇದು ಸೆರಗು ಎಷ್ಟು ಗ್ರ್ಯಾಂಡಾಗಿ ಬಂದೈತಿ ನೋಡ್ರಿ, ತುಂಬ ಚೆನ್ನಾಗಿ ಬಂದೈತಿ ಸೆರಗು. ಕಲರೂ ಚೆನ್ನಾಗಿತ್ತು. ಈ ಥರ ಕಲರು ನಾನು ಚೆನ್ನಾಗಿ ಕಾಣಿಸ್ತೈತಿ ಅಂದರೆ ಅವರು ಸ್ವಲ್ಪ ಕಲರ್ ಇದ್ದಾರಲ್ರಿ, ವೈಟ್ ಇದ್ದಾರೆ, ಹಾಗಾಗಿ ಚೆನ್ನಾಗಿರ್ತೈತಿ ಅವರಿಗೆ ಅಂತಂದು. ಬ್ಲೌಸ್ ನೋಡ್ರಿ, ಈ ಥರ ಕ್ರೀಮ್ ಕಲರ್ ಒಳಗೆ ಬ್ಲೌಸ್ ಬಂದೈತಿ. ಇದು ಕಾಂಟ್ರಾಸ್ಟ್ ಬ್ಲೌಸು ಚೆನ್ನಾಗೈತಿ. 900 ವರ್ತ್ ಇದು ಕೊಡ್ಬೋದು. ಇದು ಟಿಶ್ಯೂ ಟೈಪು, ಕಾಟನ್ ಟಿಶ್ಯೂ ಬರ್ತದಲ್ಲ ಆ ಥರದ್ದು ಸ್ಯಾರಿ ಚೆನ್ನಾಗಿತ್ತಿದ್ದು, ಗ್ರ್ಯಾಂಡನ ಅನ್ನಿಸ್ತೈತೆ. ಹಾಗಾಗಿ ಇದು ಒಂದೇ ತಗೊಂಡೆ ನೋಡ್ರಿ. ಇದು ನಮ್ಮ ಅತ್ತೆಯವ್ರದ್ದು. ನೆಕ್ಸ್ಟ್ ಬಂದುಬಿಟ್ಟು ಇದು ನನ್ನ ಸೀರೆ ನೋಡ್ರಿ, ನನಗಂತ ತಗೊಂಡೆ. ಇದು ಪೋಚಂಪಲ್ಲಿ ಸೀರೆ ನನಗೆ ಬೇಕಿತ್ತು. ಪೋಚಂಪಲ್ಲಿ ಒಳಗಡೆನೆ ನಾನು ನೋಡ್ತಿದ್ದೆ, ಯಾಕಂದರೆ ಪೋಚಂಪಲ್ಲಿ ನನ್ನ ಹತ್ರ ಇರಲಿಲ್ಲ. ಇವಾಗ ಅದು ಟ್ರೆಂಡ್ ಐತಲ್ಲ, ಹಾಗಾಗಿ ಅದು ಒಂದಿರಲಿ, ಎಲ್ಲ ಥರದ್ದು ಇರ್ತದಲ್ಲ, ಒಂದೊಂದು ಥರದ್ದು ಇರಲಿ ಸ್ಯಾರಿ ಅಂತ ನಾನು ಪೋಚಂಪಲ್ಲಿ ತೊಗೊಳಕ್ಕೆ ಹೋದೆ. ಬಟ್ ಬಾರ್ಡ್ರ್ ಅಷ್ಟೇ ಇದು ಪೋಚಂಪಲ್ಲಿ ಸಿಕ್ತು ನನಗೆ. ಒಳಗಡೆ ಇದು ಎಲ್ಲೋ ಈ ಥರ ಲೈನ್ಸ್ ಲೈನ್ಸ್ ಸಿಕ್ತು. ಭಾಳ ಇಷ್ಟ ಆಯ್ತು ನನಗಿದು ಸೀರೆ. ಇದು ನೋಡಿರಿ ಎಷ್ಟು ಗ್ರ್ಯಾಂಡಾಗಿ ಬಂದತಿ, ಪಲ್ಲು ಸಖತ್ತಾಗಿ ಬಂದತಿ. ಮತ್ತು ಇದ್ರದ್ದು ರೇಟೂ ಅಷ್ಟೇ ರೀಸನಬಲ್ ಆಗಿತ್ತು, 1500, 1500 ನೋಡ್ರಿ ಇದು ರೇಟನ್ನು ಆರಾಮ್ಸೆ ಕೊಡ್ಬೋದು ಇದಕ್ಕೆ. ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗೈತೆ. ನನಗೆ ಈ ಕಲರೂ ಇರಲಿಲ್ಲ, ಭಾಳ ಇಷ್ಟ ಆಯ್ತು. ಹಾಗಾಗಿ ಇದು ಚೆನ್ನಾಗಿ ಕಾಣಿಸ್ತತಿ ನನಗೆ ಅಂತಂದು ಈ ಸೀರೆ ತಗೊಂಡೆ ನೋಡ್ರಿ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದೈತೆ ನೋಡ್ರಿ. ಎಲ್ಲೋಕ್ಕ ಈ ಥರ ಕಾಂಟ್ರಾಸ್ಟ್ ಅಂದರೆ ಪಲ್ಲು ಐತಲ್ಲ, ಪಲ್ಲು ಥರದ್ದೇ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗಾಗಿ ಲುಕ್ಕು ಚೆನ್ನಾಗಿರ್ತತಿ ಅಂತ ಇದನ್ನು ತೊಗೊಂಡು ಬಂದೆ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನೋಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಗ್ರೀನ್ ಕಲರ್ ಸ್ಯಾರಿ ನೋಡ್ರಿ. ಇದು ಗ್ರೀನ್ ಕಲರು ದೇವರಿಗೆ, ವರಮಹಾಲಕ್ಷ್ಮಿ ದೇವಿಗೆ ಉಡ್ಸಕ್ಕಂತಾನೆ ತಗೊಂಡು ಬಂದೆ. ಸ್ವಲ್ಪ ಡಾರ್ಕ್ ಕಲರ್ ಆದರೆ ದೇವ್ರಿಗೆ ಉಡ್ಸ್ತೀವಲ್ಲ, ಚೆನ್ನಾಗಿರ್ತೈತ್ರಿ. ಹಾಗಾಗ್ಬಿಟ್ಟು ಗ್ರೀನು, ಮೆರೂನು ಈ ಥರದ್ವೆಲ್ಲ ತಗೊಳೋದ್ರಿಂದ ಚೆನ್ನಾಗಿ ಕಾಣಿಸ್ತತಿ ದೇವ್ರಿಗೆ ಉಡ್ಸ್ದಾಗ ಅಂತ ಸ್ವಲ್ಪ ಡಾರ್ಕ್ ಕಲರೇ ಚಾಯ್ಸ್ ಮಾಡ್ಕೊತೀನಿ ನಾನು ದೇವ್ರಿಗೆ ಅಂದ್ರೆ. ಇದು ಬಾರ್ಡ್ರು ತುಂಬ ಚೆನ್ನಾಗೈತ್ರಿ. ಒಂದು ಸೈಡು ಚಿಕ್ಕ ಬಾರ್ಡ್ರು, ಇನ್ನೊಂದು ಸೈಡು ದೊಡ್ಡ ಬಾರ್ಡ್ರು. ಬಾರ್ಡ್ರನ್ನೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಸೆರಗುನೂ ಅಷ್ಟೇ ರೀ, ತುಂಬ ರಿಚ್ಚು ಸೆರಗು ಕೊಟ್ಟಾರ, ಭಾಳ ಚೆನ್ನಾಗೈತಿ. ಸೆರಗುನು ಇಷ್ಟ ಆಯ್ತು. ಮತ್ತು ಕಾಂಟ್ರಾಸ್ಟ್ ಕಾಂಬಿನೇಷನ್ ಚೆನ್ನಾಗೈತ್ರಿ ಸೀರೆದು. ಗ್ರೀನಿಗೆ ಪಿಂಕು ಕಲರ್ ಕಾಂಬಿನೇಷನ್ನು ಚೆನ್ನಾಗಿರೋದಕ್ಕೆ ಈ ಸೀರೆ ನಾನು ದೇವ್ರಿಗೆ ಉಡ್ಸಕ್ಕಂತ ತೊಗೊಂಡೆ ನೋಡ್ರಿ. ಮತ್ತು ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್, ಪಿಂಕ್ ಬ್ಲೌಸ್ ಕೊಟ್ಟಾರ. ಕಾಂಬಿನೇಷನ್ ತುಂಬ ಚೆನ್ನಾಗೈತೆ ನೋಡ್ರಿ. ಈ ಥರ ನಾನು ಒಂದು ಸೀರೆ ಅಂತ ತೊಗೊಳಕ್ಕೆ ಹೋಗಿದ್ದು ದೇವರಿಗೆ ಉಡ್ಸೋಣ ಅಂತ ಒಂದು ಸೀರೆ ತಗೊಳಕ್ಕೆ ಹೋದೆ. ಆದರೆ ನಾನು ಹೋಲ್ಸೇಲ್ ಶಾಪ್ ಒಳಗಡೆ ರೀಸನಬಲ್ ರೇಟಿಗೆ ಸಿಕ್ತು. ಹಾಗಾಗ್ಬಿಟ್ಟು ನಮ್ಮ ಮನೆಯವರು ಚೆನ್ನಾಗಿದ್ದಾವು ತಗೋ ಅಂತಂದರು. ಹಾಗಾಗಿ 4 ಸೀರೆ ತೊಗೊಂಡು ಬಂದಂಗೆ ಆಯ್ತು ನೋಡ್ರಿ. ಇದೆಲ್ಲ ನಾನು 5000 ಒಳಗಡೆ 4 ಸೀರೆನೂ ನನಗೆ ಬಂದವು. ಸೀರೆ ತುಂಬ ಚೆನ್ನಾಗದವು. ಮತ್ತು ಆ ಶಾಪು ಕೂಡ ಚೆನ್ನಾಗೈತಿ. ಹೋಲ್ಸೇಲಾಗಿ ಕೊಡ್ತಾರೆ ಅಲ್ಲೆಲ್ಲ. ಪ್ರೈಸು ಕೂಡ ತುಂಬ ರೀಸನಬಲ್ ಇಟ್ಟಾರ್ರಿ. ಮನೆಯಲ್ಲೇ ಮಾರ್ಬೋದು ನೀವು ತಗೊಂಡೋಗಿ. ಆ ಥರದವರಿಗೆಲ್ಲ ಹೆಣ್ಮಕ್ಳು ಮಾಡ್ಬೋದು, ಅದನ್ನು ಒಂದು ಬಿಸ್ನೆಸ್ಸನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಚೀಪಾಗಿ ಸಿಗ್ತವೆ ಸೀರೆ. ಅವರು ಶಾಪಿಂದ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ರೀ. ಮುಂದಿನದೊಳಗಡೆ ಶಾಪನ್ನು ಕೂಡ ಫುಲ್ಲು ವಿಡಿಯೋ ಮಾಡಿ ತೋರಿಸೋಣ ಅಂತ. ಆದರೆ ಅದನ್ನು ವಿಡಿಯೋನ ಹಾಕಕ್ಕೆ ಟ್ರೈ ಮಾಡ್ತೀನಿ. ನೋಡಿದ್ರಲ್ಲ, ಈ ಥರ ಇತ್ತು ನಂದು ವರಮಹಾಲಕ್ಷ್ಮಿ ಹಬ್ಬದ್ದು ಸೀರೆ ಶಾಪಿಂಗು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ. Thank you for watching.